ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
Mahindra Supro ಒಂದು ಗಾಡಿ ಕಳ್ಸ್ಕೊಟ್ಟಿದ್ರು.
ಹೌದು ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಅದು ಟೂ ತೌಸಂಡ್ ಟೂ ಮಾಡಲ್ ಅದ ರೀ, ಎಂಡ್ ಅದ ರೀ.
Two thousand
two thousand two ಒಳಗೆ ಪಾಸಿಂಗ್ ಆಗೈತಿ.
ಎಷ್ಟು? ಎರಡು ಸಾವಿರದ
ಹಾಂ ರೀ.
ಮಾಡಲ್ ಎಷ್ಟು? ಎರಡು ಸಾವಿರದ ಗಾಡಿ ಇಪ್ಪತ್ತೆರಡು?
ಹಾಂ ರೀ.
ಇಪ್ಪತ್ತೆರಡಾ?
ಹ್ಞೂ, ಎಂಡು ಅದು ನಾಲ್ಕನೇ ತಿಂಗಳಲ್ಲಿ ಇದು ಆಗ್ಯದ ರೀ, ಟ್ವೆಂಟಿ ತ್ರೀ.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ಒನ್ ಅದ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ಡಾಕ್ಯುಮೆಂಟ್ಸ್ ಕಳ್ತೀನಿ ನೋಡಿ.
ಲೋನ್ ಐತರ ಗಾಡಿ ಮೇಲೆ?
ಹಾಂ, ಐತೆ ರೀ, ಒಂದು ಲಕ್ಷ ರೂಪಾಯಿ ಐತೆ, ಒಂದು ಲಕ್ಷ ಇಪ್ಪತ್ತು ಸಾವಿರ.
ಕ್ಲೀನ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡ್ತೀನಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರೀಡಿಂಗ್ ಹಾಕಿ ನೋಡಿ, ಏಳು ಸಾವಿರ ಎಪ್ಪತ್ತ ಐದು, ಎಪ್ಪತ್ನಾಲ್ಕು ಸಾವಿರ ಆಗಿದೆ, ಎಪ್ಪತ್ನಾಲ್ಕು ಎಪ್ಪತ್ತೈದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಹಾಂ, ಎಕ್ಸ್ಟ್ರಾ ಏನು ಅದ ರೀ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಹಾಂ ರೀ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಯಾದಗಿರಿ ರೀ.
ಯಾದಗಿರಿ?
ಹ್ಞೂ.
ಅಲ್ಲಿ ಲೋಕಲ?
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಐದೂವರೆ ಅಂತ ಹೇಳಿದಿರಿ.
ಹಾಂ.
ಹೆಚ್ಚು ಕಮ್ಮಿ ಮಾಡಿ ಕೊಡ್ಬಿಡ್ತೀವಿ.
ಫೋರ್ ಗೇರ ಫೈವ್ ಗೇರ್ ಇದು?
ಹಾಂ ರೀ.
ಫೋರ್ ಗೇರ ಫೈವ್ ಗೇರ್ ಗಾಡಿ?
ಫೋರ್ ಜೀರೋ ಅಲ್ರಿ, ತ್ರೀ four.
ಇಲ್ಲ, four ಫೋರ್ ಗೇರ ಫೈವ್ ಗೇರ್ ಇದು ಗಾಡಿ?
ಹ್ಞೂ, ಫೋರ್ ಜೀರೋ ಫೈವ್ ಜೀರೋ ಅಂದ್ರೆ?
ಫೋರ್ ಗೇರ್ ಗೇರ್ ಎಷ್ಟೈತೆ ಗಾಡಿ ಇದು? ಫೋರ್ ಗೇರ್, ಫೋರ್ ಗೇರಾ?
ಹಾಂ, ಫೋರ್ ಫೋರ್ ಐತೆ, ಫೋರ್ ಐತೆ. ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ? ಐದೂವರೆನಾ?
ಹೌದು.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹ್ಞೂ, ಒಂದು ಹತ್ತು ಇಪ್ಪತ್ತು ಆ ಕಡೆ ಈ ಕಡೆ ಮಾಡ್ಕೊಡಮ್.
ಐದು ಎಷ್ಟು? ಐದು.
ಐದರ ಮೇಲ್ಪಟ್ಟು ಎಷ್ಟಾರ ಬಂತಂದ್ರೆ ಬಿಟ್ಬಿಡಮ್.
ಇವಾಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಐದೂವರೆ ಅಂತ ಹೇಳೀನಿ ರೀ.
ಐದುವರೆ, ಒಂದು ಹತ್ತು ಇಪ್ಪತ್ತು ಸಾವಿರ ಬಿಡ್ತೀರಾ?
ಹ್ಞೂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ.
Thank you.